ಬೆಂಗಳೂರಿನಲ್ಲಿ ಕಸ ವಿಲೇವಾರಿ ಮಾಡಲು ಈಗಾಗಲೇ GBA ಮಹತ್ತರವಾದಂತಹ ಹೆಜ್ಜೆಯನ್ನು ಕೂಡ ಇಡ್ತಿರುವಂಥದ್ದು. ಹಾಗೆ ಈಗಾಗಲೇ ಕಸ ವಿಲೇವಾರಿ ಮಾಡುವಂತಹ ನಿಟ್ಟಿನಲ್ಲಿ ಮನೆ ಬಾಗಿಲಿಗೆ ಕಸ ವಿಲೇವಾರಿ ಮಾಡುವಂತಹ ವಾಹನವನ್ನು ಕೂಡ ಸಮಯಕ್ಕೆ ಸರಿಯಾಗಿ ತಲುಪಿಸುವಂತಹ ನಿಟ್ಟಿನಲ್ಲಿ ಈಗ ಅಧಿಕಾರಿಗಳು, ಸಿಬ್ಬಂದಿಗಳು ಕೂಡ ಒಂದು ಕಡೆ ಕೆಲಸವನ್ನು ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಕಸವನ್ನ ಎಲ್ಲೆಂದರಲ್ಲಿ ಹಾಕಿ, ರಸ್ತೆ ಬದಿಯಲ್ಲಿ ಹಾಕಿ ಡ್ಯಾನ್ಸನ್ನು ಮಾಡಿ ವಿಕೃತಿ ಮೆರೆದಿರುವಂತಹ ಘಟನೆ ಸದ್ಯ ಬೆಂಗಳೂರಿನ ಮೈಕೋ ಲೇಔಟ್ನಲ್ಲಿ ನಡೆದಿರುವಂಥದ್ದು. ಹೌದು, ಈಗಾಗಲೇ ಏನು ಈ ಒಂದು ವಿಡಿಯೋ ಏನು ಯುವತಿ ಕಸವನ್ನು ಎಸೆದು ಡ್ಯಾನ್ಸ್ ಮಾಡಿದಂತಹ ವಿಡಿಯೋ ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಆ ಒಂದು ಮೈಕೋ ಲೇಔಟ್ನ ಆಸುಪಾಸು ಇರುವಂತಹ ಅಥವಾ ಆ ಒಂದು ಕಸ ಇದ್ದಂತಹ ಸ್ಥಳೀಯರು ಈಗ ಬಹಳ ಒಂದು ಆರೋಪ ಮತ್ತೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಅಂದರೆ ಕಸವನ್ನು ಹಾಕೋದೇ ತಪ್ಪು, ಇನ್ನು ಅದರ ನಡುವೆಯಲ್ಲಿ ಕಸವನ್ನು ಹಾಕಿ ಡ್ಯಾನ್ಸನ್ನು ಮಾಡಿ ವಿಕೃತಿಯನ್ನ ಮೆರೆದಿರುವಂಥದ್ದು ಎಷ್ಟು ಸರಿ ಅಂತ ಹೇಳಿ ಮೈಕೋ ಲೇಔಟ್ನ ನಿವಾಸಿಗಳು ಈಗ ಸದ್ಯ ಆ ಒಂದು ಯುವತಿಯರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರ ಸಮ್ಮುಖದಲ್ಲಿ BBMP ಅಥವಾ GBA ಒಂದು ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿ ಅವರ ಮನೆಯನ್ನ ಹುಡುಕಿ 1,000 ದಂಡವನ್ನು ಕೂಡ ಹಾಕಿರುವಂಥದ್ದು. ದಂಡ ಹಾಕಿದಂತಹ ಸಂದರ್ಭದಲ್ಲಿ ಏನು ಆ ಒಂದು ಜಾಗದಲ್ಲಿದ್ದಂತಹ ಕಸ ವಿಲೇವಾರಿ ಕೂಡ ಆಗಿರುವಂಥದ್ದು ಒಂದು ಕಡೆ. ಆದರೆ ಈ ರೀತಿಯಾದಂತಹ ಹುಚ್ಚಾಟ ಮಾಡುವಂಥದ್ದು, ಈ ರೀತಿಯಾದಂತಹ ರೀಲ್ಸ್ ಮಾಡುವಂಥದ್ದು, ವಿಕೃತಿ ಮೆರೆಯುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಈಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಆ ಒಂದು ಡ್ಯಾನ್ಸ್ ಮಾಡಿದಂತಹ ಅಥವಾ ವಿಕೃತಿ ಮೆರೆದಂತಹ ಯುವತಿಯರಿಗೆ ತಕ್ಕ ಪಾಠವನ್ನು ಕಲಿಸ್ತಾ ಇದ್ದಾರೆ. ಕಮೆಂಟ್ಗಳ ಮೂಲಕ ಅವರಿಗೆ ತಕ್ಕ ಪಾಠವನ್ನು ಕೂಡ ಕಲಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.